ಇಡೀ ಪ್ರಪಂಚ ಬಹುಶಃ ಸಾಧ್ಯವಾದ ಪ್ರವಾಸಿಗರು ಹೋಗಬಹುದಾದಂಥ ಎಲ್ಲ ಪ್ರದೇಶಗಳನ್ನು, ದೇಶ ಪ್ರಪಂಚದ ಭಾಗವನ್ನು ನೋಡಿದ ನಂತರ ನನಗೇನು ಅನಿಸಿತು ಅಂತಂದರೆ, ಭಾರತವನ್ನು ಸಂಪೂರ್ಣವಾಗಿ ಸೂಕ್ಷ್ಮವಾಗಿ ನೋಡಿದರೆ ಭಾರತದಲ್ಲಿ ಇಲ್ಲದಂಥದ್ದು ಪ್ರಪಂಚದಲ್ಲಿ ಎಲ್ಲಿಯೂ ಇಲ್ಲ ಅಂತ. ನಿಮಗೆಲ್ರಿಗೂ ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ಅಂಕಿತ ಪ್ರಕಾಶನದ ಪ್ರಕಾಶ್ ಮತ್ತು ಪ್ರಭಾರಿಗೆ ನನ್ನ ಅಭಿನಂದನೆಗಳು. ನಿರಂತರವಾಗಿ ಕನ್ನಡದ ಪುಸ್ತಕಗಳನ್ನು ಪಬ್ಲಿಷ್ ಮಾಡ್ತಾ ಕನ್ನಡದ ಸೇವೆ ಮಾಡ್ತಾ ಇದ್ದಾರೆ. ಮುಂದೆಯೂ ಅವರಿಂದ ಹೀಗೆ ಪುಸ್ತಕಗಳು ಬರಲಿ ಅಂತ ಹಾರೈಸ್ತೇನೆ. ಅವರಿಗೆ ನನ್ನ ಅಭಿನಂದನೆಗಳು. ಈಗ ಈ ಎರಡು ಪುಸ್ತಕಗಳ ಬಗ್ಗೆ ಮಾತ್ರ ಒಂದೆರಡು ಮಾತು ಹೇಳ್ತೀನಿ. ಬಹುತೇಕವಾಗಿ ನಾವೆಲ್ಲರೂ ಕೂಡ ಈ ಥರದ ಒಂದು ಅತಿಮಾನುಷ ಅಂತ ಹೇಳ್ಬೋದು, ಒಂದು ರೀತಿಯ ಕೆಲವು ಘಟನೆಗಳಿಂದ ನಮ್ಮ ಜೀವನ ಮೊದಲಾಗ್ತದೆ. ಯಾಕೆಂತಂದರೆ ಮೊಟ್ಟ ಮೊದಲನೇದಾಗಿ ಮಗು ಊಟ ಮಾಡ್ತಾ ಇದ್ರೆ ಅಮ್ಮ ಹೇಳ್ತಾಳೆ, ತಿನ್ನೋದಿಲ್ವಾ, ಗುಮ್ಮನ್ ಕರಿತೀನಿ ನೋಡು ಅಂತ ಹೇಳಿ. ಗುಮ್ಮ ಅಂದರೆ ಯಾರು ಅಂತ ಅಮ್ಮನಿಗೂ ಗೊತ್ತಿಲ್ಲ, ಮಗುಗೂ ಗೊತ್ತಿರೋದಿಲ್ಲ. ಆದರೆ ಅಮ್ಮ ಹೇಳುವ ಆ ಟೋನ್ನಿಂದ, ಆ ಮುಖಭಾವದಿಂದ ಅಮ್ಮ ಅಂದರೆ ಇದು, ಗುಮ್ಮ ಅಂದರೆ ನನಗಿಂತ ಏನೋ ಭಯಂಕರವಾದದ್ದೇನೋ, ಅಮ್ಮನಿಗಿಂತ ಭಯಂಕರವಾದದ್ದೇನೋ ಇದೆ, ಆದ್ದರಿಂದ ನಾನು ತಿನ್ನೋದು ಒಳ್ಳೆಯದು ಅಂತ ಹೇಳಿ ಮಗು ತಿನ್ನುತ್ತೆ. ಹಾಗೆ ಬೆಳೀತಾ ಬೆಳೀತಾ ಅನೇಕ ಸನ್ನಿವೇಶಗಳನ್ನು ನೋಡ್ತೀವಿ. ಕತ್ತಲಲ್ಲಿ ಹೋಗಬೇಡ, ಅಲ್ಲಿ ಏನೋ ದೆವ್ವ ಇರ್ತದೆ ನಿನಗೆ. ನಮ್ಮಲ್ಲಿ ಸೌತ್ ಕೆನರಾದಲ್ಲಿ ಒಂದಿದೆ, ಹೆಣ್ಣು ಮಕ್ಕಳು ಸಂಜೆ ಆದ ನಂತರ ಹೊರಗೆ ಹೋದರೆ ದೆವ್ವಗಳು ಹೊಯ್ಗೆ, ಹೊಯ್ಗೆ ಅಂದರೆ ಮರಳು, ಸ್ಯಾಂಡು, ಅದನ್ನು ಎರಚ್ತವೆ. ಅದು ಎರಚಿದ್ರೆ ಅದು ಒಂಥರ ವಶೀಕರಣ ಆಗ್ತದೆ ಅಂತ ಹೇಳೋ ಮಾತಿದೆ. ಹೀಗೆ ಅನೇಕ ರೀತಿಯಲ್ಲಿ ಚಿಕ್ಕಂದಿನಿಂದ ನಮಗೆ ಗೊತ್ತಿಲ್ಲದ ಹಾಗೆ ನಾವು ಈ ಥರದ ಕೆಲವು ನಂಬಿಕೆಗಳನ್ನು ನಮ್ಮಲ್ಲಿ ಮೈಗೂಡಿಸ್ಕೊಳ್ತೀವಿ. ಸೊ ನಾನು ನಮ್ಮ ಬಾಲ್ಯದಲ್ಲಿ ನಮ್ಮ ಮನೆ ಹತ್ತಿರ ಒಂದು ಮನೆ ಇತ್ತು. ಅಲ್ಲಿ ಒಂದು ಕುಟುಂಬ ವಾಸಿಸ್ತಾ ಇತ್ತು. ನನ್ನ ಮೊದಲನೆಯ ಎನ್ಕೌಂಟರ್ ಅಂತ ಹೇಳ್ಬೋದು ಈ ದೆವ್ವಭೂತಗಳ ಜೊತೆಗೆ. ಅಲ್ಲಿ ಮಲ್ಲಮ್ಮ ಅಂತ ಹೇಳುವ ಒಬ್ಬರು ಹೆಣ್ಮಗಳಿದ್ಲು. ಅವರಿಗೆ ಅವಾಗವಾಗ ಮೈ ಮೇಲೆ ಮೈ ಮೇಲೆ ಬರೋದು. ಮೈ ಮೇಲೆ ಬಂದಾಗ ಅವ್ರು ರಸ್ತೆಗೆ ಓಡಿ ಬಂದು ಹೂಂಕರಿಸ್ತಾ ಕಿರ್ಚೋದು ಎಲ್ಲ ಮಾಡ್ತಾಯಿದ್ರು. ಎಲ್ಲರೂ ಅವ್ರಿಗೆ ಹೆದರೋರು. ಮುಖ್ಯವಾಗಿ ಅವ್ರ ಗಂಡ ಅವ್ರಿಗೆ ತುಂಬ ಹೆದರ್ತಾಯಿದ್ರು. ಇಲ್ಲಿ ಏನಾಗಿತ್ತು ಅಂತಂದರೆ, ಗಂಡನಿಗೊಂದು ಗಂಡ ಒಬ್ಬ ಅರ್ಧ ಅರ್ಧದಲ್ಲಿ ಎರಡನೇ ಸಂಬಂಧ ಇಟ್ಕೊಂಡಿದ್ದ. ಆ ಎರಡನೇ ಹೆಂಡತಿ ಹತ್ರ ಗಂಡ ಹೋದ ಅಂತ ಗೊತ್ತಾದ ಕೂಡಲೇ ಇವ್ರ ಮೇಲೆ ಮೈ ಬರೋದು, ಗಂಡ ಹೆದರ್ಕೊಂಡು ಓಡ್ ಬರ್ತಿದ್ದ. ಈ ಸೈಕಾಲಜಿ ನಮಗೆ ಗೊತ್ತಿರಲಿಲ್ಲ. ಆದರೆ ಇದು ಒಂದು ಥರದ ಭೂತ ಪ್ರೇತದ ಒಂದು ಥರದ ಪ್ರಭಾವ ಅಂಥೇಳಿ ನಾವೆಲ್ಲ ಯೋಚಿಸ್ತಾ ಇದ್ವಿ. ಹೀಗೆ ನನ್ನ ಸೋದರತ್ತೆ ಒಬ್ಬರಿಗೆ ಕಾನೆಗಡಕ್ಕೆ ಮದುವೆ ಮಾಡಿಕೊಟ್ಟಿದ್ರು. ಅವ್ರ ಮನೆಗೆ ಹೋಗಬೇಕು ಅಂತಾದರೆ ಒಂದು ಸಣ್ಣ ಮಾರಿಗುಡಿ, ಅದನ್ನು ದಾಟಿ ಹೋಗಬೇಕು. ಅಲ್ಲಿ ಒಬ್ಬ ಮಾಂತ್ರಿಕ ಇದ್ದ. ಅವನು ಒಂದು ನಾಗರ ಹಾವನ್ನು ತಲೆ ಕೆಳಕಾಗಿ ನೇತಾಡಿಸಿ ಕೆಳಗಡೆ ಕೆಂಡ ಹಾಕೋನು, ಅದರಲ್ಲಿ ಮೆಣಸಿನ ಪುಡಿ ಹಾಕೋದು. ಆ ಹಾವು ವಿಲವಿಲ ಅಂತ ಒದ್ದಾಡ್ತಾ ಇದ್ದರೆ ಇವನೇನೋ ಮಂತ್ರ ಹೇಳೋದು. ಕಡೆಗೆ ನನಗೆ ತುಂಬ ಕುತೂಹಲ ಆಯಿತು, ಹಾವಿಗೂ ಈ ಇದಕ್ಕೂ ಏನು ಸಂಬಂಧ, ಇವನು ಏನು ಮಾಡ್ತಾನೆ ಅಂತ ಹೇಳಿ. ನಮಗೆಲ್ಲ ಆಚೆ, ನಾವೆಲ್ಲ ತುಂಬ ಸಣ್ಣವರು ಅವಾಗ, ಆಚೆ ನೋಡೋಕ್ಕೂ ನಮಗೆ ಪರ್ಮಿಷನ್ ಇರಲಿಲ್ಲ. ಒಂದು ದಿನ ಎಲ್ಲರೂ ಮನೆ ಒಳಗಿರುವಾಗ ನಾನು ಅಲ್ಲಿ ಮಾರಿಗುಡಿಗೆ ಹೋದೆ. ಆವಾಗ ಬಹುಶಃ ನನಗೊಂದು ಎಂಟು ವರ್ಷನೋ ಒಂಬತ್ತು ವರ್ಷನೋ ಇರ್ಬೋದು. ಸೊ ಅವನಿಗೆ ಮಲಯಾಳ ಮಾತ್ರ ಬರ್ತಾಯಿತ್ತು, ನನಗೆ ಕೊಂಕಣಿ, ಕನ್ನಡ, ಇಂಗ್ಲೀಷ್ ಬರ್ತಿತ್ತು. ನಾನು ಕೊಂಕಣಿಲಿ ಕೇಳಿದರೆ ಅವ್ನು ಮಲಯಾಳದಲ್ಲಿ ಉತ್ತರಿಸ್ತಾ ಇದ್ದ, ಒಂದು ಚೂರು ಚೂರು ಗೊತ್ತಾಯ್ತು. ಅವನು ಯಾರಿಗೋ ಒಂದು ಮಾಟ ಮಾಡಿದ್ದ. ಈ ನಾಗರ ಹಾವು ಹೇಗೆ ವಿಲವಿಲ ಅಂತ ಒದ್ದಾಡ್ತದೋ ಆ ಹೆಸರಿನಿಂದ ಮಾಡಿದ ಈ ಕ್ರಿಯೆಯಿಂದ ಅಲ್ಲಿ ಯಾರೋ ಒಬ್ಬರಿಗೆ ತೊಂದರೆ ಆಗಿ ಅವರು ವಿಲವಿಲ ಒದ್ದಾಡ್ತಾರೆ ಅಂತ ಅವ್ನು ಹೇಳಿದ. ಮತ್ತು ಮನೆಗೆ ಬಂದ ನಂತರ ನಂಗೊಂದಿಷ್ಟು ತುಂಬ ಬೈದರು, ಯಾಕೆ ಅಲ್ಲಿ ಹೋಗಿದ್ದೆ, ಅವನು ವಶೀಕರಣ ಮಾಡ್ಕೊಂಡು ಹೋಗ್ತಾನೆ ಹಾಗೆ ಹೀಗೆ ಅಂಥೇಳಿ. ಹೀಗೆ ಅನೇಕ ರೀತಿಯ ಈ ತಾಂತ್ರಿಸಮ್ಮು ಅಥವಾ ಅತಿಮಾನುಷ ಶಕ್ತಿಗಳು, ಅತಿಮಾನುಷ ಕ್ರಿಯೆಗಳು ಮನುಷ್ಯನ ಮಾಡುವಂಥದ್ದು, ಇದನ್ನೆಲ್ಲ ನೋಡ್ತಾ ಬೆಳೆದವಳು ನಾನು. ನನಗೆ ತುಂಬ ಕುತೂಹಲ ಇತ್ತು. ಕಡೆಗೆ ಬಹಳ ವರ್ಷಗಳ ನಂತರ ನನಗೊಬ್ಬರು ಸಿಕ್ಕಿದರು. ಅವರು ಹೇಳಿದರು, ನೀವು ಐತಿಹ್ಯಮಾಲ ಅಂತ ಹೇಳುವ ಪುಸ್ತಕವನ್ನು ನೋಡಿದ್ದೀರಾ ಅಂತ ಹೇಳಿ. ಇಲ್ಲ. ಏನು ಅಂತ ಹೇಳಿದರೆ, ಬಹಳ ಪ್ರಾಚೀನದಿಂದ ಬಹುಶಃ ನೂರಾರು ವರ್ಷಗಳ ಇದ್ದ ಇದ್ದ ಜಾನಪದ ಕಥೆಗಳು ಮಲಯಾಳದ್ದು ಅಲ್ಲಲ್ಲಿ ಹರಡಿ ಹಂಚಿ ಹೋಗಿವೆ. ಆದರೆ ಅದನ್ನು ಯಾರೂ ಕೂಡ ಪಬ್ಲಿಷ್ ಮಾಡಲಿಲ್ಲ ಮತ್ತು ಕಂಪೈಲ್ ಮಾಡಲಿಲ್ಲ. ಆದುದರಿಂದ ನೀವು ಒಂದು ಸಣ್ಣ ಪುಸ್ತಕ ಬಂದಿದೆ, ಬೇಕಾದ್ರೆ ನಾನು ಕಳಿಸ್ತೀನಿ ಅಂತ ಹೇಳಿದರು. ಕಡೆಗೆ ನೋಡಿದ್ರೆ ಸನ್ಕುನ್ನಿ ಅಂತ ಹೇಳುವ ಒಬ್ಬ ವಿದ್ವಾಂಸ ಇನ್ನೂರು ವರ್ಷಗಳ ಹಿಂದೆ, ಸಾಧಾರಣ ಸಾವಿರದ ಎಂಟುನೂರ ಎಂಬತ್ತಾರರಲ್ಲೋ ಯಾವಾಗ ಆವಾಗಲೋ ಸಾವಿರದ ಐನೂರಲ್ಲೋ ಐವತ್ತರಲ್ಲೋ ಕೆಲವು ಕಥೆಗಳನ್ನು, ಮಲಯಾಳದ ಕಥೆಗಳನ್ನು ಕಂಪೈಲ್ ಮಾಡಿ ಆರುನೂರು ಕಥೆಗಳನ್ನು ಬರೆದಿಟ್ಟಿದ್ದಂತೆ ಕೈ ಬರಹದಲ್ಲಿ. ಅದರಲ್ಲಿ ಕೆಲವು ಕಥೆಗಳನ್ನು ಮಲಯಾಳ ಮನೋರಮದವರು ತೆಗೆದು ಒಂದು ಸಣ್ಣ ಪುಸ್ತಕ, ಒಂದು ನಲವತ್ತೈವತ್ತು ಪುಸ್ತಕ ಕಥೆಗಳಿರ್ಬೋದು, ಸಣ್ಣ ಪುಸ್ತಕ ಮಾಡಿ ಇಂಗ್ಲೀಷ್ನಲ್ಲಿ ಅನುವಾದ ಮಾಡಿ ಈ ಕಥೆಗಳನ್ನು ಪಬ್ಲಿಕ್ಕಿಗೆ ಕೊಡುವಂತಹ ಪ್ರಥಮ ಪ್ರಯತ್ನವನ್ನು ಮಾಡಿದರು. ಅದರಲ್ಲಿ ಆ ಪುಸ್ತಕ ಸಿಗ್ತಿರ್ಲಿಲ್ಲ, ಔಟ್ ಆಫ್ ಪ್ರಿಂಟು. ನನಗೆ ನನ್ನೊಬ್ಬರು ಪರಿಚಯದವರು ಒಂದು ಸ್ವಲ್ಪ ಕಥೆಗಳನ್ನು ಜಿರಾಕ್ಸ್ ಮಾಡಿ ಕಳಿಸ್ಕೊಟ್ರು.
ಅದು ಕಥೆ ಒಂದು ರೀತಿಯಲ್ಲಿ ಒಂಥರದ ಮಲಯಾಳದ ಶೈಲಿಯಲ್ಲೇ ಇತ್ತು ಮತ್ತು ಅಬ್ರಪ್ಟ್ ಕಥೆಗಳು. ಒಂದು ಒಂದು ಕಥೆಯನ್ನು ಎಷ್ಟು ಚೆನ್ನಾಗಿ ಹೇಳ್ಬೋದೋ ಆ ಕಥೆಯನ್ನು ಕಂಪೈಲ್ ಮಾಡಿದ ಹಾಗೆ ಮಾಡಿ ಒಂದು ಸಣ್ಣ ಒಂದು ಹಿಡಿಯಲ್ಲಿ ಒಂದಿಷ್ಟು ಕ ದೊಡ್ಡದಾಗೋ ಕಥೆಯನ್ನು ಇಷ್ಟು ಮಾಡಿಬಿಟ್ಟು ಹಾಕಿದರು. ಆದರೆ ತುಂಬ ಫ್ಯಾಸಿನೇಟಿಂಗ್ ಕಥೆಗಳು. ಆದರೆ ನನಗನ್ನಿಸ್ತು ಈ ಕಥೆಗಳು ನಿಜವಾಗ್ಲೂ ನಡಿಬೋದಾ ಹೀಗೆ ಆಕಾಶದಿಂದ ಇದು ಮಾಡೋದು. ಆವಾಗ ನಂಗೆ ನೆನಪಾಯ್ತು, ನಮ್ಮ ಬಾಲ್ಯದಲ್ಲಿ ಈ ಮಾಂತ್ರಿಕರು ಬಂದು ಮಾವಿನ ಹಣ್ಣನ್ನು ತಿಂದು ಅದರ ಓಟೆಯನ್ನು ನೆಲದಲ್ಲಿ ಹಾಕಿ ಅದಕ್ಕೊಂದು ಬುಟ್ಟಿ ಮುಗ್ಚು ಹಾಕ್ತಾಯಿದ್ರು. ಅದ್ರ ಮೇಲೆ ಒಂದು ಬಟ್ಟೆ ಹಾಕಿ ಏನೋ ಹೇಳಿ ಹೀಗೆ ಹೀಗೆ ಮಾಡಿ ತೆಗೆದ್ರೆ ಕೆಳಗಡೆ ಒಂದು ಮಾವಿನ ಸಸಿ ಇರ್ತಿತ್ತು, ಅದಕ್ಕೊಂದು ಮಾವಿನ ಹಣ್ಣು ನೇತಾಡ್ತಾ ಇರ್ತಿತ್ತು, ಮಾವಿನಕಾಯಿ. ಇದು ಇರಬಹುದು, ಇದಾಗ್ತದೆ ಅಂತಂದರೆ ಅದ್ಯಾಕಾಗೋದಿಲ್ಲ ಅಂತ ಹೇಳಿ ನೆನಪಾಯಿತು. ಹೀಗೆ ಒಂದು ಕತೆ, ಒಂದು ನಾಗಿ ನಾಗ ದೇವತೆದು ಕಥೆ ಬರ್ತದೆ. ಅದು ಕೊಡಂಗನಲ್ಲೂರು ಅಂತ ಹೇಳುವ ಒಂದು ಊರಿನಲ್ಲಿ ನಡೆಯುವಂಥ ಕಥೆ. ನನಗೆ ನಮ್ಮ ಒಂದು ಬ್ಯಾಂಕಿಂದೊಂದು ಬ್ರ್ಯಾಂಚು ಕೊಡಂಗನಲ್ಲೂರಲ್ಲಿ ಓಪನ್ ಆಗ್ತಾಯಿತ್ತು. ನಾನು ಹೋದೆ, ಆ ಮನೆ ಹುಡ್ಕೊಂಡು ಹೋದೆ. ಮನೆ ಹುಡ್ಕೊಂಡೋದ್ರೆ ಮನೆ ಇತ್ತು. ಮನೆಯಲ್ಲಿ ಅವರಿಗೆ ಆಶ್ಚರ್ಯ, ಇಲ್ಲಿಗೆ ಯಾಕೆ ಬಂದಿದ್ದಾರೆ ಎನ್ಕ್ವೈರ್ ಮಾಡಿಕೊಂಡು ಅಂತ ಹೇಳಿ. ಏನು ವಿಷಯ ಅಂತ ಕೇಳಿದಾಗ ನಾನು ಕೇಳಿದೆ ಅವರಿಗೆ, ಹೀಗೊಂದು ಕಥೆ ಆಗಿತ್ತ ನಿಮ್ಮಲ್ಲಿ? ಅದು ಗೊತ್ತಿಲ್ಲ, ಆದರೆ ನಮ್ಮ ಮನೆಯಲ್ಲಿ ಒಂದು ನಾಗದೇವತೆಗೆ ಪೂಜೆ ಆಗ್ತದೆ, ಹೊರಗಡೆ ಒಂದು ಗುಡಿ ಇದೆ, ಒಂದು ಪರ್ಟಿಕ್ಯುಲರ್ ವರ್ಷದಲ್ಲಿ ಒಂದು ದಿನ ಅಲ್ಲಿ ನಾಗದೇವತೆ ಬರ್ತಾಳೆ, ನಿಜವಾದ ಜೀವಂತ ನಾಗ ಅಲ್ಲಿ ಬರ್ತದೆ. ಅದು ನಮ್ಮ ಮನೆಯ ದೇವರ ಕೋಣೆಯಲ್ಲಿ ಒಂದು ಸುರಂಗ ಇದೆ, ಅಲ್ಲಿಂದ ಬರ್ತದೆ ಅಂತ ಹೇಳ್ತಾರೆ ಅಂತ ಹೇಳಿ ಆ ಕತೆ ಹೇಳಿದರು ಅವರು. ಆ ಕತೆ ಹೇಳುವಾಗ ಆ ಕತೆಗೂ ಈ ಐತಿಹ್ಯಮಾಲದ ಕತೆಗೂ ಟ್ಯಾಲಿ ಆಗ್ತದೆ. ಅಂದರೆ ಇದು ನಿಜನಾ ಅಂತ. ಮತ್ತು ಇನ್ನೊಂದು ಕಥೆಯಲ್ಲಿ ರಾಜ ಒಂದು ಕೋಟೆದು ಕೋಟೆ ಕಟ್ಟುವ ಒಂದು ಕಥೆ ಬರ್ತದೆ. ಸೊ ಅಲ್ಲಿಗೂ ನಾನು ಅಲ್ಲಿಂದೊಂದು ನೂರಿಪ್ಪತ್ತು ಕಿಲೋಮೀಟ್ರ್ ಇತ್ತು. ಸೊ ಅಲ್ಲಿ ಹೋದರೆ ಆ ಕೋಟೆಯ ಅವಶೇಷಗಳಲ್ಲಿದೆ. ಸೊ ಹಾಗಾದರೆ ಈ ಕಥೆಗಳಲ್ಲಿ ಏನೋ ಒಂದು ಸತ್ಯ ಇತ್ತ ಅಂದರೆ, ಕಥೆಗಳು ಕಂಪೈಲ್ ಆದದ್ದೇ ಇನ್ನೂರು ವರ್ಷಗಳ ಹಿಂದೆ ಅಂತಾದರೆ ಆ ಕಥೆ ನಡೆದದ್ದು ಎಷ್ಟು ಹಿಂದೆ ಗೊತ್ತಿಲ್ಲ ನನಗೆ. ಸೊ ಆಗ ಇದು ಪಾಸಿಬಿಲಿಟಿ ಇತ್ತ ಅನ್ನೋ ಒಂದು ಪ್ರಶ್ನೆ ಬಂತು. ಸೊ ಈ ಇದು ನಮ್ಮ ಏನು ಹೇಳೋದು, ಆನ್ಸಿಸ್ಟ್ರಲ್ ಭಂಡಾರ ಅಂತ ಹೇಳ್ತೇವೆ, ನಮ್ಮ ಸಾಂಸ್ಕೃತಿಕ ಭಂಡಾರ. ನಮ್ಮ ಕರ್ನಾಟಕದಲ್ಲೂ ಇಂಥ ಅನೇಕ ಕಥೆಗಳಿವೆ. ನಾನು ಹಂಪಿಗೆ ಹೋದಾಗಿರ್ಬೋದು, ಲೇಪಾಕ್ಷಿಗೆ ಹೋದಾಗಿರ್ಬೋದು, ಇಂಥ ಈವನ್ ಚಿಕ್ಕಮಗಳೂರಲ್ಲಿರ್ಬೋದು, ಇಂಥ ಅನೇಕ ಅತಿಮಾನುಷ ಕಥೆಗಳನ್ನು ನಾನು ಕೇಳಿದ್ದೇನೆ. ಸೊ ಹಾಗಾಗಿ ನನಗನ್ಸಿತ್ತು, ಇದನ್ನು ಮಕ್ಕಳಿಗೋಸ್ಕರ ಅಲ್ಲ, ಹದಿಹರೆಯದವರಿಗೆ. ನಾನು ಟಿ ಈ ಪೇಜನ್ನು ನಾವು, ಈ ಕಥೆಯನ್ನು ನಾವು ಪಬ್ಲಿಷ್ ಮಾಡುವಾಗ ಇದು ಯುವ ಯುವ ಜನಾಂಗಕ್ಕೆ, ಅವರು ಇದ್ರ ಬಗ್ಗೆ ಚಿಂತನೆ ಮಾಡಬೇಕು. ನಮ್ಮ ಕರ್ನಾಟಕದಲ್ಲೂ ಅಥವಾ ಪ್ರ ಕರ್ನಾಟಕದ ಯಾವುದೇ ಭಾಗದಲ್ಲಿ ಇರುವಂತಹ ಇಂಥ ನಮ್ಮ ಭಂಡಾರ ಇದು, ಇದು ನಮ್ಮದೊಂದು ಸಂಪತ್ತು. ಇದನ್ನು ಮರೆಯದೆ ಅಟ್ಲೀಸ್ಟು ನೆನಪು ಮಾಡ್ಕೊಳ್ಬೇಕು. ಬಹುಶಃ ಇದ್ರ ಬಗ್ಗೆ ರಿಸರ್ಚ್ ಮಾಡಿದರೆ ಇನ್ನೂ ತುಂಬ ಸಿಗ್ಬೋದು. ಯಾಕೆ ಅತಿಮಾನುಷ ಅಂತ ಹೇಳೋದೊಂದು ಇದ್ದೇ ಇದೆ. ಈಗ ನಾನು ಜೋಗಿಯವ್ರಿಗೆ ಹೇಳ್ತಾ ಇದ್ದೆ, ಏನು ಪ್ರಯಾಣ ತುಂಬ ಮಾಡ್ತಾಯಿದ್ರಿ, ಈಗ ಕಟ್ ಮಾಡಿದ್ದೀರಾ ಅಂತ ಕೇಳಿದರು. ನಾನು ಹೇಳಿದೆ ಹೌದು, ಯಾಕೆಂದರೆ ಇಡೀ ಪ್ರಪಂಚ ಬಹುಶಃ ಸಾಧ್ಯವಾದ ಪ್ರವಾಸಿಗರು ಹೋಗಬಹುದಾದಂಥ ಎಲ್ಲ ಪ್ರದೇಶಗಳನ್ನು ದೇಶ ಪ್ರಪಂಚದ ಭಾಗವನ್ನು ನೋಡಿದ ನಂತರ ನನಗೇನು ಅನಿಸಿತು ಅಂತಂದರೆ, ಭಾರತವನ್ನು ಸಂಪೂರ್ಣವಾಗಿ ಸೂಕ್ಷ್ಮವಾಗಿ ನೋಡಿದರೆ ಭಾರತದಲ್ಲಿ ಇಲ್ಲದಂಥದ್ದು ಪ್ರಪಂಚದಲ್ಲಿ ಎಲ್ಲಿಯೂ ಇಲ್ಲ ಅಂಥೇಳಿ. ನಮಗೆ ಜಲಪಾತಗಳಿವೆ, ಏನು ಹೇಳ್ತೀರಿ, ಪರ್ವತಗಳಿದೆ, ಹಿಮ ಪ್ರದೇಶಗಳಿದೆ, ಎಲ್ಲ ಇದೆ, ಮರುಭೂಮಿ ಇದೆ, ಎಲ್ಲ ಇದೆ. ಹಾಗೆ ಭಾರತದ ಈ ಥರದ, ನಾನು ಜಾನಪದ ಅಂತ ಕರೆಯೋದಿಲ್ಲ, ಸಾಂಸ್ಕೃತಿಕ ಅಂತ ಕರಿತೀನಿ. ಈ ಕಥೆಗಳಲ್ಲಿ ಇರುವಂತಹ ಒಂದು ಸ್ವಾದ, ಒಂದು ಏನು ಹೇಳ್ತೀರಿ ನಾವು ಮಿಠಾಸ್ ಅಂತ ಹೇಳ್ತೀವಿ, ಈ ಸಿಹಿ ಮತ್ತು ಕಲಿಯಬೇಕಾದಂಥದ್ದು ತುಂಬ ತುಂಬ ಇದೆ. ಹಾಗಾಗಿ ತುಂಬ ಜನ ಇದ್ದೀರಿ, ಮೆಚ್ಚೋರಿದ್ದೀರಿ, ಬರೆಯೋರಿದ್ದೀರಿ, ಪಬ್ಲಿಷ್ ಮಾಡೋರಿದ್ದೀರಿ, ಎಲ್ಲರೂ ಇದ್ದೀರಿ. ಆದ್ದರಿಂದ ಈ ಬಗ್ಗೆ ಒಂದು ಚಿಂತನೆ ಮಾಡೋಣ ಅಂತ ನನಗನ್ನಿಸ್ತದೆ. ಇನ್ನೊಂದು ಸಣ್ಣ ಕಥೆ ಹೇಳಬೇಕು. ಇವರು ಅತಿಮಾನುಷ ಅಂತ ಹೇಳುವಾಗ ನಂಗೆ ನೆನಪಾಯಿತು. ಮುಂಚೆ ನನ್ನೂರು ಚಿಕ್ಕಮಗಳೂರು, ಅಲ್ಲಿ ಇಬ್ಬರು ಕಾಫಿ ಎಸ್ಟೇಟ್ ಓನರ್ಸ್ ಇದ್ದರು. ಇಬ್ಬರಲ್ಲೂ ಬಹಳ ವೈರ. ಯಾಕೆಂದರೆ ಒಬ್ಬರು ಸ್ವಲ್ಪ ಆವಾಗಿನ ಕಾಲದಲ್ಲಿ ಕೆಳಜಾತಿ ಅಂತ ಕರೆಯುವವರು, ಒಬ್ಬರು ಸ್ವಲ್ಪ ಮೇಲ್ಜಾತಿಯವರು. ಇಬ್ಬರ ಮಕ್ಕಳು ಓದುವಾಗ ಪ್ರೇಮ ಆಯಿತು, ಮದುವೆ ಮಾಡ್ಕೊಳ್ತೀವಿ ಅಂತಾಯಿತು. ಆವಾಗ ಈ ವೈರ ಶುರು ಆಯಿತು. ಕಥೆ ಅಥವಾ ರೂಮರ್ ಏನು ಅಂತಂದರೆ, ಒಬ್ಬ ಕೆಳಜಾತಿಯ ಹುಡುಗನ ತಂದೆಯನ್ನು ಮೇಲು ಜಾತಿಯ ಹುಡುಗಿಯ ತಂದೆ ಮರ್ಡರ್ ಮಾಡಿಸಿದ್ರು ಅಂತೇಳಿ. ಅವ್ರು ಸಿಗಲೇ ಇಲ್ಲ, ಅವ್ರ ಹಣ ಕೂಡ ಸಿಗಲಿಲ್ಲ. ಆದರೆ ಇಲ್ಲಿ ಅತಿಮಾನುಷ ಏನು ಅಂತಪ್ಪ ಅಂತಂದರೆ, ಈ ಮೇಲು ಜಾತಿಯವರು ಅವರ ಕೋಣೆಯಲ್ಲಿ ಸತ್ತು ಬಿದ್ದದ್ದು ಕಾಣ್ತು ಒಂದು ದಿನ. ಒಳಗಿಂದ ಬಾಗಿಲು ಹಾಕಿತ್ತು. ಅವರ ಇಡೀ ದೇಹವನ್ನು ಯಾವುದೋ ಒಂದು ಪ್ರಾಣಿ ಪರ್ಚಿ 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 ಅವರನ್ನು ಕೊಂದು ಹಾಕಿತ್ತು. ಕೋಣೆಯ ತುಂಬ ನಾಯಿಯ ರೋಮಗಳಿದ್ದವು. ಈ ಕೆಳಜಾತಿಯ ಒಬ್ಬ, ಅದನ್ನ ಹೇಳ್ದಲ್ಲ ಅವರನ್ನು ಮರ್ಡರ್ ಮಾಡಿಸಿದ್ರು ಅಂತ, ಅವ್ರ ಹತ್ರ ಒಂದು ದೊಡ್ಡ ನಾಯಿ ಇತ್ತು. ಆ ನಾಯಿ ಮತ್ತು ನಾಯಿ ಯಜಮಾನ ಇಬ್ಬರೂ ಕೂಡ ಒಂದೇ ಸಮಯದಲ್ಲಿ ಒಂದೇ ಕಾಲದಲ್ಲಿ ಮಾಯ ಆಗಿದ್ದರು. ಅವರ ಹೆಣ ಕೂಡ ಸಿಗಲಿಲ್ಲ. ಆ ನಾಯಿಯ ರೋಮಗಳು ಮತ್ತು ನಾಯಿ ಪರ್ಚಿದ್ದು ಅಂತ ಅಲ್ಲಿ ಅಲ್ಲಿ ಗೊತ್ತಾಯಿತು. ಇದು ಒಂದು ಅತಿಮಾನುಷ. ಸಾಧ್ಯವೋ ಸಾಧ್ಯ ಇಲ್ವೋ ಗೊತ್ತಿಲ್ಲ, ಆದರೆ ಈ ಥರದ ಕಥೆಗಳು ಒಂದು ಬೇರೆ ವರ್ಗ ಅತಿಮಾನುಷ ಅಂತ ಇವರು ಹೇಳುವಾಗ ನನಗೆ ನೆನಪಾದದಷ್ಟೇ. ಆದರೆ ಈ ಕೈರಾಳಿ ಕಥೆಗಳು ಅಥವಾ ಈ ಮಾಂತ್ರಿಕ ಕಥೆಗಳು ನನಗೆ ತುಂಬ ಖುಷಿ ಕೊಡುವಂಥ ಕೊಟ್ಟಂತಹ ಕಥೆಗಳು. ಬರೆಯುವಾಗ ನಾನು ಅದನ್ನು ಎಷ್ಟು ಎಂಜಾಯ್ ಮಾಡಿದೆ ಅಂತಂದರೆ ಮತ್ತೆ ಮತ್ತೆ ಈಗಲೂ ನನಗೆ ಆ ಕೆಲವು ಕಥೆಗಳೆಲ್ಲ ಯಕ್ಷಿದು ಎಲ್ಲ ಕಥೆ ನೆನಪಾಗುವಾಗ ತುಂಬ ಖುಷಿ ಆಗ್ತದೆ. ಹಾಗಾಗಿ ನೀವು ಕೂಡ ಅದನ್ನು ಎಂಜಾಯ್ ಮಾಡ್ತೀರಿ ಅಂತ ನೆನೆಸ್ತೇನೆ. ಎಲ್ಲ ಸಹೃದಯರಿಗೆ ನಮಸ್ಕಾರ. ಮುಖ್ಯವಾಗಿ ಪ್ರಕಾಶ್ ಕಂಬತ್ತಳ್ಳಿ ಅವರಿಗೆ ಮತ್ತು ಪ್ರಭಾರವರಿಗೆ ಮತ್ತೊಮ್ಮೆ ನನ್ನ ಅಭಿನಂದನೆ ಹೇಳ್ತೇನೆ. ನಮಸ್ಕಾರ. ಜೈ ಹಿಂದ್.